ಯಾಕ್ರಿ ಈ ಮನುಷ್ಯಾಗಿರ್ಲಾರ್ದಂತ ಬೆಲೆ ಈ ಶಾಲಿಗೆ ಐತ್ರಿ. ಯಾಕ್ರಿ ಒಂದ್ಸಲ ಜೋರ ಟಾಳಿ ಹೊಡ್ರಲ್ಲ. ರೈತರಂದ್ರ ಕೀಳ ತಿಳ್ಕೊಬ್ಯಾಡ್ರಿ ಗೌಡ್ರ.
ಅಪ್ಪ, ಒಂದು ದಿಂಡಿಗೆ ಕೂರಿಗೆ ತಾಳಿ ಹೆಸರಿರ್ತಾವ.
ಹೌ. ಹೋಗಾಗ ಹೇಳ್ತೀನ್ರಿ.
ಹೇಳಸ್ಕೋರಿ ಸೀದಾ ಅವ ರೈತನ.
ಗೌಡ್ರ.
ಏ ಹೇಳಸ್ಕೋರಿ.
ಹೌದೌದು.
ಒಂದ್ ದಿಂಡಿ ಕೂರಿಗೆ ತಾಳಿ ಹೆಸರಿರ್ತಾವ.
ಹೌದ್ರಾ?
ಹಾ.
ದೈವ ಅಂದ್ರ ದೇವ್ರಿದ್ದಂಗ, ದೈವಕ್ಕೆ ಇಬ್ರು ಮಕ್ಳು ಇದ್ದಂಗ.
ಹೌದು.
ಇದು ಹೇಳ್ಯಾರ ಹೋದನಪ್ಪ ಅಂತಂದ್ರ.
ಏ ಹೇಳಿ, ನೀ ಹೇಳಿ ಹೋಗೋದು ಬೇಕಾಗಿಲ್ಲ ಈಗ.
ಹೇಳ್ತೀನ್ರಿ ಗೌಡ್ರ. ಗೌಡ್ರ ಮಾತು ಹೇಳ್ತೀನಿ ಕೇಳ್ರಿ.
ಇಲ್ಲ, ಅದು ಹೇಳಿಂದೆ ಮಾತಾಡೋದು.
ನಾನ್ ನೆನಪು ಮಾಡ್ಕೋತೀನಿ ತಡಿಯೋ.
ಇಲ್ಲಿ.
ಹೌದು.
ಈಗ ಹೇಳೋರ್ ಪದ ಹಾಡಿಂದ ಹೇಳ್ತಾನ್ರಿ, ಒಂದ್ ದಿಂಡಿ ಕೂರಿಗೆ ತಾಳಿ ಹೆಸರಿರ್ತಾವ ರೈತ.
ಹೌದು. ಗೌಡ್ರ, ಒಂದ್ ಮಾತು ಹೇಳ್ತೀನಿ.
ಹಾ.
ಈ ಕಡೆ ನಮ್ಮ ಮೌದರ್ ಕೂತಾರ, ಈ ಕಡೆ ನಮ್ಮ ಅಪ್ಪಗಳು ಕೂತಾರ.
ಹೌದು.
ಇಬ್ರು ಗಂಡ ಹೆಂಡತಿ.
ಗಂಡ ಹೆಂಡತಿ ಎಸ್ ಮಂದಿ ಇರ್ತಾರ?
ಇಬ್ರೇ.
ಮತ್ ನಮಗೆ ಎಷ್ಟ್ ಹೇಳಕತ್ತಿದಿ?
ಹೇಳಕತ್ತೇನ್ರಿ.
ಹೇಳು.
ಇಬ್ರು ಗಂಡ ಹೆಂಡತಿ, ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರೇ ಪೂಟ. ಕೇಳ್ರಿ, ಸ್ಟೋರಿ ಕೇಳ್ರಿ ಚಿಗವ, ಮನ್ಯಾಗ ಹೋಗಿ ಕೇಳಕತ್ರಿ ಗಂಡದರಿಗೆ.
ಗಂಡನು
ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರೇ ಪೂಟ.
ಹೆಂಡತಿನೂ ಮೂರು. ಚಲೋ ಚಲೋ.
ಲಗ್ನಾಗ ಬಾಳ ಇಲ್ಲ, 2.5 ತಿಂಗಳು 3 ತಿಂಗಳು ಆಗಿತ್ರಿ. ವರ್ಷನ್ಯಾಗ ಮೂರ್ ಮಕ್ಕಳು ಹಡದ್ರು.
ಏಯ್ ಅಲ್ಲೋ, ಲಗ್ನ ಆಗಿ 2.5 ತಿಂಗಳ 3 ತಿಂಗಳ ಆಗ್ಯದ.
ಹೌದ್ರಿ.
ವರ್ಷನ್ಯಾಗ ಮೂರುವರೆ ಮಕ್ಕಳು ಹಾಡ್ದ್ರ?
ಹೌದ್ರಿ, ಹಂಗೆ ಅದ ನಮ್ ಕಡಿ.
ಯಾವ ಮಾತ್ ಹಂಗ?
ಹೌದ್.
ಇಲ್ಲ ಇಲ್ಲ, ಬರಬರಿ ಅದ, ಹೇಳು ಹೇಳು.
ಇಬ್ರು ಗಂಡ ಹೆಂಡತಿ.
ಹೋಗೋ.
ಗಂಡನು ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ. ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡದ್ರು, ಅವು ಮೂರ್ ಮೂರ್ ಪುಟ್ಟಿನ ಮಕ್ಕಳು ಹುಟ್ಟುದ್ರಿ.
ಆ ಟೈವಲ್ ಬಿಚ್ಚು ಸುದ್ದಿ ಮಾತಾಡ್ತೀನಿ, ಅದ್ರಾಗ ಏನ ಶಕ ಅದ. ಹಾ.
ಗೌಡ್ರ.
ಈಗ ನೋಡ್ರಿ. ಹಾ.
ಗಂಡನ ಮೂರೇ ಪುಟ್ಟ, ಹೆಂಡತಿನ ಮೂರೇ ಪುಟ್ಟ.
ಹೌದು.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡದ್ರು, ಅವು ಮೂರ್ ಮೂರ್ ಪುಟ್ಟಿನ ಮಕ್ಕಳು ಹುಟ್ಟುದು.
ಒಟ್ಟು ಮೂರ್ ಮೂರ್ ಪುಟ್ಟಿನಿವೆ ಐದು ಅದು ಹೊಸು ಸೇರೆ ತಾಯಿ ತಂದಿ ಮೂರು ಮಕ್ಕಳು.
ಸಂಸಾರ ಮೂರು ಪುಟ್ಟಿನ ಸಂಸಾರ ಕುಟುಂಬ.
ಹೌದು.
ಹೌದ್ರಾ?
ಹೌದು, ಹೌದು.
ಮಗ್ಗಲ ಮನೆ ಮಲ್ಲಕ್ಕ ಗದ್ದಕ್ಕ ಹೆಚ್ಚು ಕೂತಾಳಲ್ಲ ನಮ್ಮವ್ ಇಲ್ಲಿ.
ಏನಂದ್ರು?
ಐ ನಿನ್ನ ಕೋಡಿ ಬೂದಾಳದವ್ರು ಕರ್ಜಿಯವ್ರು ಬಂದರ್ತ, ಬಹಳ ಚಂದ ಹಾಡಿಕೆ ನಡೆದವು.
ಹಾ, ಹಾ.
ಮಳಿ ಕಟ್ಟಾಗ್ಯದ, ನೋಡಕ್ ಹೋಗು ನಡಿ ನಿನ್ನ ಕೋಡಿ ಅಂದಳಿ.
ಹೌದು ಹೌದು, ಜಾಗ ಸಿಗಲ್ಲ, ನೋಡ್ಲಿಕ್ಕೆ ಹೋಗೋ ನೋಡಿ.
ಹೋಗು ನಡಿ ನಿನ್ನ ಕೋಡಿ ಅಂದ್ಲು.
ಹೌದು.
ಮೂರ್ ಪುಟ್ಟಿನ ಹೆಣ್ಮಗಳಿಗೆ ಹೇಳಿದ್ರು ಅಕ್ಕ.
ಏನತ್ತ?
ಅಯ್ಯ ಅಕ್ಕ, ಏನ್ ಹೇಳಿ ಬಾರ ಇದ್ರ ಬಾಸಿಂಗ್ ಬಿಗ್ಲಿ.
ಹೌದು ಹೌದು.
ಗಂಡ ಯಾವಾಗ ಬರ್ತಾನ ಗೊತ್ತಿಲ್ಲ.
ಹೌದು.
ಎರಡು ಮಕ್ಳು ಗಂಡನ ಬಲ್ಲಿ ಬಿಡ್ತೀನಿ, ಒಂದ್ ಖುಷಿ ನಾ ತಗೊಂಡ್ಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅಂದಳಕಿ ಮೂರ್ ಪುಟ್ಟಿನ ಹೆಣ್ಮಗಳು ಆರು ಪುಟ್ಟಿನ ಅಕ್ಕಿಗೆ.
ಮಗ್ಗಲ ಮನಿ ಮಲ್ಲಕ್ಕ ಈಕಿ ಮೂರ್ ಪುಟಿನ ಹೆಣ್ಮಗಳು ಹೇಳ್ತಾಳ, ಗಂಡ ಯಾವಾಗ ಬಂದ್ ಜಗಳ ತೆಗಿತದ ಗೊತ್ತಿಲ್ಲವ, ಅದು ಮಕ್ಕಳನ್ನ ಒಂದ್ ಜರ ಅಡಿಗೆ ಗಿಡಿಗೆ ಮಾಡಿ ಅದಕ್ಕೆ ಉಣಿಸಿ ಬರ್ತೀನಿ, ನಿಮ್ಮ ಮುಂದೆ ಹೋಗಿ ಜಾಗ ಹಿಡಿ.
ಆಯ್ತು, ಯಾಕಾಗಲಕ್ಕ ಕಸ ಮುಸ್ರಿ ಮಾಡಿ ಮಕ್ಕಳು ತಗೊಂಡ್ ಬಾ ಅಂದಳು.
ಹೌದು.
ಆ ಟಣದ ಮಗ ಮೂರ್ ಪುಟ್ಟಿನ ಗಂಡ ಬಾಗಲ ನಿಂತ ಹಾರ್ಯ ಮಳಿಕೆ ನಾನು ಬಿಟ್ಟು ಹೋಗ್ಬೇಕ ತಕಲ್ ತಕಲಾಳ ಅಂದ ಇವ.
ಅಟೋತ್ತಿಗೆ ಬಂದಾನ ಅವ ಬಾಗಲ್ದಾಗ ನಿಂತು ಕೇಳಕತ್ತಾನ. ಹೌದು.
ಬಾಗಲ ನಿಂತನ, ಎರಡು ಮಕ್ಕಳು ಮಕ್ಕೊಂಡವು, ಕಸ ಮುಸ್ರಿ ಮಾಡಕತ್ತಾರ, ಕದ ತೆಗ್ದಾನ. ಕದ ಅಂದ್ರ ಗೊತ್ತಾಗ್ತದಲ್ರಿ ಬಾಗಲ.
ಹಾ, ಹಾ.
ಬಾಗಲ ತೆಗ್ದಾನ, ಮೂರು ಮಕ್ಕಳು ಮಕ್ಕೊಂಡವು.
ಯೋ!
ಟಿಶ್. ಗಪ್ಪವ. ಮೂರು ಮಕ್ಕಳು ಸಾಲಕ್ಕ ಮಕ್ಕೊಂಡವು, ಹೇಳ್ತಿ ಅಡಿಗೆ ಮನೆ ಕೆಲಸ ಮಾಡಕತ್ತಾಳ.
ಹೌದು.
ನಡಬರ್ಕಿನ ಖುಷಿ ನೆತ್ತ ಹಚ್ಕಡೆ ದಂಡಿಗೆ ಹಾಕಿ ಆ ಖುಷಿ ನಡಬರ್ಕ ತಾ ಮಕ್ಕೊಂಡ್ರಿ.
ಮಕ್ಕಳು ಮೂರೇ ಪುಟ್ಟ, ಗಂಡನು ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ. ಮಕ್ಕಳು ಮಕ್ಕೊಂದು ತಿಳ್ಕೊತ ಹೆಂಡತಿ ಕಸ ಮುಸ್ರಿ ಮಾಡಿ ಬಂದು ನಿಂತು ನೋಡುದು. ಅಲ ಇದ್ರ ಬಾಸಿಂಗ ಬಿಗಿಲಿ ಯಾವಾಗ ಬಂದು ಬಿದ್ದದ ಆಚೆ ಕಡೆ ದಂಡಿಗೆ ಅಂದಳಿಕಿ.
ಅಂದ್ರ ಗಂಡ ಯಾರು ಗೊತ್ತಿಲ್ಲ, ಮಕ್ಕಳು ಯಾರು ಗೊತ್ತಿಲ್ಲ, ಹೊಸು ಸಾಮಾನ್ಯ ಕಾಣ್ಲಕತ್ತಾವ.
ಆಯ್ತು, ಮಕ್ಕಳನ್ನ ತಗೋ ನಿದ್ದೆ ಎತ್ತದತ್ತ ತುಳ್ಕೊಂಡು ಕಿಶನ್ ಬಡ ಬಡ ಚಾದರ್ ತಂದು ನಡಬರ್ಕಿನ ಖುಷಿ ನ್ಯಾಗಲ ಮೇಲೆ ಹಾಕೊಂಡು ಬಂದ್ಲು ಚಿಗವ.
ನಡಿ ಡೊಳ್ಳಿನ ಪದ ಕೇಳಕ. ಹೌದು.
ಡೊಳ್ಳಿನ ಪದ ಕೇಳಕ ಬಂದ್ಲು.
ಹೌದು.
ಮತ್ತ ಮಗ್ಗಲ ಮನಿ ಮಲ್ಲಕ್ಕೆ ಸುಮ್ ಕುಂದ್ರಲಿಲ್ಲ.
ಏನಂದ್ರು?
ಅಯ್ಯೋ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದೆ ಹಂಗೆ ಬಂದೆ ನಿನ್ನ ಕೋಡಿ ಅಂದ್ಳು.
ಹೌದು.
ಅಯ್ಯ ಯಾಕ ಏನ್ ಹೇಳ್ತಿ ಬಾರ, ಇದ್ರ ಬ್ಯಾಸಿಂಗ್ ಬಿಗಿಲಿ ಕೆಂಪ್ ಕೊತ್ ಬಿದ್ದಿತ್ತು, ಗದ್ದಲಾಗ ಹಂಗೆ ಬಂದಿನಿ, ಸ್ವಲ್ಪ ಖುಷಿನ್ ತಗೋ, ಹೊರಗೆ ಸುಡು ಸುಡು ಬಜ್ಜಿ ಮಾಡಕತ್ತಾರ, ತಿಂದು ಬರ್ತೀನಿ ಯಾಕ ಅಂದ್ರು.
ಮಗ್ಗಲ ಮನಿ ಮಲ್ಲಕ್ ಏನಂದ್ಲು?
ಆ ಮಗ ಆಟಕರಿ ಹೆಸರಾಗ್ಬೇಕಿಲ್ರಿ.
ಆಲಿಲ್ಲ.
ನಿನ್ನ ಹುಚ್ಚಿ, ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನನ್ನ ಕೊಡಿ ತಾ ಅಂತೇಳಿ ತೊಡಿ ಮೇಲೆ ಹಾಕೊಂಡ್ ನೋಡ್ರಿ ಆಯಿ.
ಕೂಸಿಗೆ.
ಆ ಮಗ ಅವಾಗ ಹೆಸರಾಗ್ಬೇಕಲ್ರಿ.
ಆಲಿಲ್ಲ.
ಆಹಾ ಆಹಾ, ಎಂತ ಆನಂದ, ಎಂತ ಆನಂದ.
ಹೌದು ಹೌದು.
ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಆನಂದ.
ಹೌದು.
ಆ ಮುದುಕಿ ತೊಡಿ ಮೇಲೆ ಮಕ್ಕಳದೊಂದು ಆನಂದ.
ಹೌದು.
ಆ ಆಯಿ ಅಂದಳು.
ಏನಂದಳು?
ಅಯ್ಯ ಕಲ್ಲಕ್ಕನ ಮಕ್ಕಳು ಬುಡ್ಡು ಬುಡ್ಡು ಇದ್ರ ಇರ್ಲಕ್ಕ ಬಹಳ ಚಂದ, ಗುಂಡು ಗಲ್ಲ ಮಂಡು ಮೂಗೆಟ್ಟು ಚಂದ ಅವ್ ನೋಡು, ನಿನ್ನ ಕೋಡಿ ಐತೆ ಶರಗದ ಕೈ ಹಾಕ್ತಾಳ್ರಿ, ಮಳ ಮಳ ಗಡ್ಡ ಹತ್ತಕತ್ತಿರ್ತಾವ.
ಏನ್ ಅನುಭವದ ಕತ್ತೀರಿ ಇವು?
ಗೌಡ್ರ, ಇನ್ನೊಂದು ಹೇಳ್ತೀನಿ.
ಇವು ಕೇಳಿದ್ರೆ ಉದ್ದಾರ ನೋಡ್ರಿ ನಾವು ನೀವು.
ಹಿಂಗೆ ಮಾಡ್ರಿ.
ಹಾ, ಹಾ.
ಗಂಡದ್ರ ಕುಡಿದು ಬಂದ್ರೆ ಹಿಂಗೆ ಮಾಡ್ರಿ ಇವಕ್ಕ. ಗೌಡ್ರ, ಇನ್ನೊಂದು ಮಾತ್ರಿ.
ಹೇಳಪ್ಪ.
ದೈವ ಹೇಳಂದ್ರ ಹೇಳ್ತೀನಿ ಅದು ಸ್ಟೋರಿ ಹೇಳನ್ರಿ.
ಒಂದ್ ಮಾತು ಹೇಳಿ ನಿನಗ.
ಹಾ ರೀ.
ಮಳಿ ಹತ್ಯದ ಅವ್ರಂತ್ರ ಹೋಲಕ್ ದಾರಿ ಇಲ್ಲಿಗ ಅಲ್ಲಿ. ಈಗ ನೀ ಏನು ಒದ್ರದ್ರು ಕೇಳ್ತಾರ, ಸುಮ್ ಹೇಳು.
ಹೇಳಮ್ರ?
ಹಾ.
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ.
ಏನ್ ದೇವ್ರು ಹೇಳವ?
ಹೌದ್ರಿ.
ಹೇಳು ಹೇಳು.
ನಮ್ಮ ಮೈ ತುಂಬಲಕತ್ತದ್ರಿ.
ಹಗರ. ಹಾ, ಗಂಡಸ ಮಕ್ಕಳಿಗೆ.
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ.
ಹೌದು.
ಗಂಡಸ ಮಕ್ಕಳು ಹಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದ್ರೆ ಹೊಡ್ಕೋತಾರ. ಯಾಕ್ರಿ ಕಾಕ?
ಹೌದು.
ಹೆಣ್ಣು ಮಕ್ಕಳಿಗೆ ದೇವ್ರು ಬಂದ್ರ ಹಂಗಿಲ್ರಿ ಗೌಡ್ರ.
ಅದು ಮೈಕ್ ಗಾಂವ್ ಆಗಲ್ಲ. ದೇವ್ರು ಹೇಳ್ಬೇಕಂದ್ರೆ ಈ ಕಡೆ ಬಾ. ಯಾಕಂದ್ರೆ ಹೇಳಿಕಿ ಬಹಳ ಸುದ್ದವ್ರಿನ್ನ.
ಗೌಡ್ರ.
ಹಾ, ಹಾ. ಚಲೋದೊಂದು ಬಡಿಗೆ ಗಿಡಿಗೆ ತೋರಿ. ಏ ಹಗರ, ಏ ಬಂಡಾರ ತೋರು.
ಗೌಡ್ರ.
ಹಾ, ಹಾ.
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಹಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲಿ ಹೊಡ್ಕತ್ತಾರಿ.
ಹೌದು ಹೌದು.
ಹೆಣ್ಣು ಮಕ್ಳಿಗೆ ದೇವ್ರು ಬಂದ್ರ ಹಂಗಿಲ್ರಿ ಗೌಡ್ರ.
ಹೆಂಗಪ್ಪ?
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ.
ಬತ್ತಂದ್ರ?
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ.
ಬತ್ತಂದ್ರ?
ತಲೆ ಮೇಲೆ ಇರ್ತಕ್ಕಂತ ಸೆರಗಾ ತೆಗೆದು.
ತೆಗೆದು.
ತಲೆ ಮೇಲೆ ಇರ್ತಕ್ಕಂತ ಸೆರಗಾ ತೆಗೆದು ಸೊಂಟಕ್ಕೆ ಸುತ್ತಿ.
ಹಾ, ಹಾ.
ತಲೆ ಮೇಲೆ ಇರ್ತಕ್ಕಂತ ಜಡಿ ಬಿಚ್ಚಿ.
ಹಗರ ಹಗರ ಬಂದ್ರ ಆಯಿ. ಹಗರ್ ಹೇಳ್ಯವ. ಏ ಭಂಡಾರ ಕೊಡ್ರು.
ಏ ಮಗನ.
ಹಾ, ಹೇಳ್ತಾಯಿ ಹೇಳ್ತಾಯಿ. ಆನಂದ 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 ಅನ್ನಂಗಾಗ್ಯದ ಮಳಿ. ಹಾ ರೀ, ಹಗರ.
ಮಗನ.
ಹಾ, ಹಾ, ಯವ್ವ.
ಬೇಕತ್ಲೆ ಮಳಿ ಕೊಟ್ಟಿಲ್ಲ ಮಕ್ಕಳೇ.
ಏ ಆನಂದ ಆಗ್ಯದವ, ಆನಂದ ಆಗ್ಯದ, ಆನಂದ ಆಗ್ಯದ. ಹೇಳ್ತಾಯಿ ಹೇಳ, ಮುಂದೆ ಏನಾಯ್ತವ?
ಏ ಮಗನ.
ಹಾ, ಹಾ, ಹೇಳವ್ವ.
ಭಂಡಾರ ಅಂದ್ರ ಬಾಳ ಬಂಗಾರ ಲೇ ಮಕ್ಕಳೇ.
ಹೌದು ಹೌದು ಹೌದು, ನಂಬಿ.
ಭಂಡಾರ ಯಾವ ನಂಬುತ್ತೀರ ಅವನಿಗೆ ಮನಿ ಬಾಳ ಬಂಗಾರ ಆಗ್ತದಲ್ಲ ಏ ಮಗನ.
ಹೌದು, ಹಗರ ಹಗರ ಕುದುರೆಗೆ ತ್ರಾಸ ಮಾಡಬೇಡವ್ವ.
ಏ ಮಗನ.
ಹಾ, ಹಾ.
ಮುಗಲ ಮಾಡು, ಮುಗಲ ಮಾಡು, ಮುಗಲ ಮಾಡು, ನೋಡಿದ್ರೆ ಮಳಿ ಆತತಿಲ್ಲ ಮಗನ.
ಹಂಗಂದ್ರೆ ಏನ್ ಮಾಡ್ಬೇಕಂದ್ರೆ ತಾಯಿ?
ನಾ ಯಾರಿದ?
ನಾನು ಹೇಳ್ತೀನಿ.
ಏಯ್.
ಅಲ್ಲ, ಅವ ಮತ್ತ ಗೌಡ ಇನ್ನ.
ಅದು ಮನೆ ಮಗನ.
ಹಾ ಹಾ ಯಾ ಮನ್ಯಾಗ ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಏ ಹಂಗ ಮತ್ ಬಂದ್ಲೆ. ಏ ಆಯಿ.
ಏ ಮಗನ.
ಹಾ, ಹೇಳ್ತಾಯಿ, ಕುದುರಿದ ಏನ್ ತ್ರಾಸ್ರಿ?
ನಾ ಚಿತ್ತಪಟ್ಟ ದ್ಯಾಮವ್ವ.
ಇಲ್ಯಾಕೆ ಬಂದೀವ?
ಕ್ವಾನಿನ ಬಂಡಿ ಹುಡ್ಕೊಂಡು ಮಗನ.
ಹಾ ಹಾ ಬಸ್ಸಿಗೆ ಬರ್ಬೇಕಾಗಿತ್ತು.
ಮಗನ ಏಯ್.
ಹಾ ಹಾ
ಏ ಮಗನ.
ಹಾ, ಹೇಳ್ತಾಯಿ, ಹೇಳು.
ಕ್ವಾನಿನ ಬಂಡಿ ಹುಡ್ಕೊಂಡು ಊರ್ ಹೊರಗೆ ಕೂತಿನ ಮಗನ. ಊರ ಬರ್ಬೇಕಾದ್ರ ಅಲ್ಲಿಗೆ ಕೊಂಬ ಹಚ್ಚಿ ಸಣ್ಣದ ಕರ್ಕೊಂಡು ಊರ ತಂದ್ರ ಮಗನ ಸುಕ್ಕಲೋ ಮಗನ ಸುಕ್ಕಲ ಅಂದ್ರಿಕ್ಕಿ.
ಬರ್ಬೇಕಾದ್ರಿವ ಅಬ್ಬಾ ಬಿರ್ಸ್.
ಯಾಕಾಗಲಕ್ಕ ತಾಯಿ, ಕುಡು ಬಂದ್ರ ಕುಡು ಬಂದ್ರಂದ.
ನಿನ್ನ ದೇವ್ರು ಬಂದಿಲ್ಲ.
ಇಟ್ಟತನ ಮಳಿ ಆ ಕಡೆ ಹೋಯ್ತಿ, ಈಗ ಬತ್ತು ಮಂದಿ ಈಗ.
ಹಾ ಹಾ
ಅದಕ್ಕ ಯಾರು ದೈದೋರ್ ಸಿಟ್ಟಿ ಬರಬೇಡ್ರಿ. ಈ ಊರ್ ಗೌಡಗ್ ಇಬ್ರು ಹೆಂಡ್ರಿ.
ಅಲ್ಲಿ ಕಮಿಟಿ ಅವ್ರಿಗ್ರಿ.
ಹಾ, ಅಲ್ಲಿ ಮತ್ತೆ ಈ ಊರ್ ಗೌಡನ ಯಾವ ಎದ್ದು ಬಂದ್ರಿ? ಯಾಕೆ ಹೇಳ್ತಿರೋ ಮಗನ ನಂದ್ಯಾಕಲೆ ಅಂತೇಳಿ.
ಹೌದು.
ಈ ಊರ್ ಗೌಡಗ್ ಇಬ್ರು ಹೆಂಡ್ರಿ ಇರ್ತಾರೆ.
ಹೌದು.
ಮೊದಲಿನ ಆಕಿಗೆ ದೇವ್ರು ಬತ್ತು. ಈಕಿ ಕಾವ್ನ ಕಾವ್ ಕಿಚ್ಚಿನ ಕಿಚ್ಚು ತಿರ್ಸೋಬೇಕಂದ್ರೆ ಈಕಿ ಗೌಡುಗ.
ಹಾ, ಹಾ. ಹೌದು.
ಕಮಿಟಿ ಚೇರ್ಮನ್ ಅವನೇ ಇದ್ದ, ಮೆಂಬರ್ ಅವನೇ ಇದ್ದ, ಅಧ್ಯಕ್ಷನ ಅವನೇ, ಗುಡಿ ಜಾತ್ರೆನೇ ಅವನೇ ಮಾಡ್ತಿದ್ದ.
ಹೌದು ಹೌದು.
ಮೊದಲಿನ ಆಕಿ ದೇವ್ರು ಬಂದು ಬಿಡ್ತು.
ಬಂದದ.
ಏ ಮಗನ.
ಹಗೂರ್ ಹೇಳವ, ಏನು ತ್ರಾಸ ರೀ? ಏ ಹಗರ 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 ಬರ್ಲಿ, ಹಗರ ಹಗರ. ಏ ಏ ಬಾಳ ಸಂಕಟ ದೆವ್ವ ದೇವರಿದು.
ಏ ಮಗನ.
ಹಗರ್ಯವ.
ಇಟ್ಟತಾನ.
ಹಾ, ಇಟ್ಟತನ.
ಬ್ಯಾರೇದ್ ಹೇಳಿದ್ದೆ ಮಗನ ದೇವ್ರದ್ದು.
ಇಟ್ಟತನ ಊರ್ ಮಾತಾಗ್ಯದೇವ.
ಆ ಕಮಿಟಿ ಮಗ ಯಾವಲ್ಲ ಕರಿ ಇದ್ರಿಗೆ ಅಂದಳಕಿ.
ಬಂದ ಬಂದ ಗಂಡ ಬಂದ. ಹ್ಮ್.
ಏ ಮಗನ.
ಹಾ, ಹೇಳವ ಹೇಳು.
ಕಮಿಟಿ ಮಗ ಬಂದಾನಿಲ್ಲ?
ಬಂದಾನ ಬಂದಾನ, ಹೇಳು ಹೇಳು.
ಮಗನ ಚಿತ್ತಿಟ್ಟಿ ಕೇಳಲೇ ಮಗನ ಗೌಡ.
ಆ ಮುಂದೆ ನಿಂತೀನಿ ಹೇಳವ್ವ. ಹಗರ್ ಕುದುರೆಗೆ ತ್ರಾಸ ಮಾಡಬೇಡ ತಾಯಿ, ನೀ ಹೇಳು.
ಏ ಮಗನ.
ಏನ ತ್ರಾಸ ರೀ ಕುದುರೆದು?
ಇಟ್ಟತಾನ ಹೊರಗಿನ ಮಾತು ಹೇಳಿನಿ.
ಇಟ್ಟತನ ಹೊರಗಿಂದ ಆಯ್ತು.
ಈ ಕಮಿಟಿ ಮಾತ ಚಿತ್ತಿಟ್ಟು ಕೇಳು ಮಗನ.
ಹಾ ಹಾ ಹೇಳ ಹೇಳು.
ಆ?
ಹಾ.
ಹೇಳಿ.
ಹಾ, ಹೇಳು ಹೇಳು ತಾಯಿ, ಕುದುರೆ ತ್ರಾಸ ಮಾಡಬೇಡ, ವಾಂತಿ ಗಿಂತಿ ಮಾಡ್ಕೊಂಡಿತ್ತು ಕುದುರೆ.
ನಾ ಯಾರಿದ ಅಂತ ತಿಳಿದ್ಯಾ ಮಗನ?
ನನ್ನ ಹೆಂಡತಿ ತಗಳಿ ಹೇಳಿಲ್ಲ.
ಅದು ಮನ್ಯಾಗ ಹೇಳಿ ಮಗನ.
ಹೌದು.
ಹಿಡಿಕಾಲ.
ಹಾ.
ಮಗನ.
ಹಾ, ಹೇಳವ ಹೇಳು.
ಹೇಳತ್ತ ಅಂದ.
ಹಾ, ಹೇಳವ ಹೇಳು.
ಏನ್ ಹೇಳ ಮಗನ ಗೌಡ?
ಹಾ, ಏನ್ ಹೇಳ್ತಿ ಹೇಳ್ತಾಯಿ?
ಅಲ್ಲಿ ಕಡಿ ಇಲ್ಲಿ ಕಡಿ.
ಗಲ್ಲ ಕಡಿ ಏನದು ಅಲ್ಲಿ?
ಹುಚ್ಚ.
ಹಾ ಹಾ.
ಹಂಗಲ್ಲ.
ಹಾ.
ಮಗನ.
ಹೇಳಿ, ದೇವ್ರು ಹೋಗೋದು ಬರೋದು ಮಾಡ್ಲತ್ತದ ಅವನ ಅವನ ಬಡಿಗೆ ಗಿಡಿಗೆ ತೋರಿದಕ್ಕ. ಹಗರ ಸಿಟ್ಟಿಗೇರದ ಕುದುರೆ. ಹಾ, ಹಗರ್ಯವ ಹಗರ, ನಿಂಬಿಕೈ ಇಲ್ಲ.
ಏ ಮಗನ.
ಬಾಯಿ ಕೈ ಆಗ್ಯದ ಹಗರ. ಹಾ ಹೌದು.
ಬಂಡ್ರ ಚಲಿ.
ಏ ಮಂಡ್ರ ಡೊಳ್ಳರೆ ಬಡಿರು ಕುದುರೆಗೆ.
ಮಗನ.
ಹಾ, ಹೇಳವ.
ಇಟ್ಟತ್ತ ನಾವು ಬಾಯ.
ಏನು
ಹಗರ. ಹಾ, ಹಗರ ಹಗರ ಹಗರ. ಹಿಂಗ್ಯಾಕೋ ದೇವ್ರಿದು?
ಗೌಡ.
ಹಾ.
ಏನ್ ಹೇಳುದು?
ಹಾ, ಏನ್
ಇಟ್ಟತನ ಊರ್ ಮಾತಾಯ್ತು ಮಗನ.
ಹೇಳತ್ತೆ ನುಗ್ಸ್ರೆ.
ಇದು ಮನಿ ಮಾತು ಚಿತ್ತಿಟ್ಟು ಕೇಳು ಮಗನ.
ಕೇಳಬೇಕತ್ತೆ, ಇಟ್ಟು ಮಂದಿ ನಿತ್ತದ, ನೀ ಹೇಳು.
ಹೊಟ್ಯಾಗ ಗಂಟ ಗುದುಮುರ್ ಗಿಡದಲೇ ಗೌಡ.
ಹೆಂಗ?
ಹೊಟ್ಯಾಗ ಗಂಟೆ ಗುದುಮುರ್ ಗಿಡದಲೇಪ್ಪ.
ಇಲ್ಲೇ ಇಂಡಿಗೆ ಹೋಗೋಣತ್ತೀನಿ ದವಾಖಾನಿಗೆ.
ಅದು ಕಮ್ಮಾಗಲ್ಲ.
ಆಗಲ್ಲ.
ಹಾ, ಹಾ.
ಬಿಜಾಪುರಕ್ಕೆ ಹೋಗೋಣ, ಬಿ ಹಳ್ಳಿಗೆ.
ಅಲ್ಲಿ ಕಮ್ಮಾಗಲ್ಲ.
ಏ, ಮಿರಾಜ್ಕ್ ಹೋಗೋನು.
ಕೇಳು ಮೊದಲ.
ಏ, ಮಿರಾಜ್ಕ್ ಹೋಗೋಣ ಯಾವ ಮಿರಾಜ್ಕ.
ಅಲ್ಲಿ ಕಮ್ಮಾಗಲ್ಲ ಲೇಪ್ಪ.
ಏ ಅಣ್ಣ, ಚಾಕು ಗೀಕು ಕೊಡ್ರು.
ಏ, ಇದು ಮನಿ ಗಂಟಲೆ ಚಿತ್ತಿಟ್ಟು ಕೇಳು.
ಹಾ, ಹಗರ್ ಮನಿ ಗಂಟನೇ ಅವ.
ಹಾ.
ಹಾ, ಹೇಳತ್ತ ಹೇಳು.
ಮಗನ.
ಹಾ.
ಮಗನ, ವಿಚಾರ ಮಾಡು.
ಹಾ, ಹೇಳವ ಹೇಳು.
ಹಳಿ ಕುದುರೆ ಬಂದದ, ನಾನು ಹೊಸ ಕುದುರೆ ಮರ್ತು ಬಿಟ್ಟಿಲ್ಲ ಗೌಡ ಅಂದಳಿಕೆ. ಒಬ್ಬರಿಗೆ ತಿಳಿತು, ಒಬ್ಬರಿಗೆ ತಿಳಿಲಿಲ್ಲ. ಹಳಿ ಕುದುರೆ ಅಂದ್ರೆ ಏನು? ಹೊಸ ಕುದುರೆ ಅಂದ್ರೆ ಏನು?
ಹೊಸ ಕುದುರೆ ಬಂದ ಮ್ಯಾಗ ಹಳಿ ಕುದುರೆಗೆ ನೆಪ್ಪೆ ಹಾರೇನವ.
ಹಾ.
ಹಾ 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 ಹಾ.
ಹೊಸ ಕುದುರೆ ಅಂದ್ರೆ ಏನು, ಹಳಿ ಕುದುರೆ ಅಂದ್ರೆ ಏನು ನೀವು?
ಏನು ಏನು?
ಹೊಸ ಹೆಂಡತಿ ಬಂದಾಳನ್ನ ಹಳಿ ಹೆಂಡತಿ ಕಡೆ ಹೈ ಬಿಟ್ಟಿಲ್ಲ ಗೌಡ ಅಂದಳಿಕಿ.
ಈ ನಮನಿನ ಒಳಗ ದೇವ್ರು ಹೇಳ್ತಾರ ನಂಗೆ.
ದೇವ್ರು ಬರ್ತಾರ, ದೇವ್ರು ಹೋಯ್ತ್ರಿ.
ಯಾರಿಗಾರ ದೇವ್ರು ಹೇಳೋರಿಗೆ ಹೊಡಿಸಿ ಗಿಡಿಸಿನಿ. ಏ ಹೇಳು ಹೇಳು ಹೇಳು. ಎದ್ ನಿಂದ್ರು ಸರಿ ದೋತ್ರ ಬಿಡು. ಏಯ್ ದೇವ್ರ, ಎದ್ ನಿಂದ್ರು. ಅಲ್ಲ, ನಿನಗೆ ಇಟ್ಟತನ ದೇವ್ರು ಹೇಳಿದ್ ಬರಬರಿ ಅದ. ನೀ ಹಂಗೆ ಕೂತಾರ ಹೇಳ್ತಾರ ಅವ್ರು ಹೇಳವ್ರದ್ದು ಹಾಡತ್ ಹೇಳ್ಯಾರ. ಹಾ, ಅತ್ತ ಕಾಲಿಗೆರೆ ಬೀಳು. ಇಲ್ಲ, ಹೇಳೋರ್ದು ಹೇಳು, ಕಾಲಿ ಹೇಳಿಬಿಡ್ತೀನಿ.
ಗೌಡ್ರ, ಹೇಳವ್ರದ್ದು ಹಾಡ್ಬೇಕ್ರೆ ಕಟ್ಟಾಡ್ರಿ.
ಹಾ.
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೆಳವಾ ಬಂದೀನಿ ಬಾಗಿಲ್ಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ನಾವು ಬಂದ ಇಳ್ದೇವ್ರಿ ಊರ ಮುಂದ.
ಬಂದ್ರೆ ಹೇಳೋರು.
ಸಂಗವಕ್ಕ, ಮಲ್ಲವಕ್ಕ, ನೀಲವಕ್ಕ, ಗೌರವಕ್ಕ, ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡು ನೀನು ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗಿ. ಜಣಗಿ ಕೊಡ್ತೇವೆ, ಬಳ್ಳೊಳ್ಳಿ ಕೊಡ್ತೇವೆ, ದೊಡ್ಡದೊಂದು ಹಾಂಡೆ ಕೊಡ್ತೇವೆ, ಮರದ ಕೀಸು, ಜಂಪರ್ ಪೀಸು, ಜೋಳ ಹಾಕಿ ಕೊಟ್ಟರು ತಗೊಂಡು ಹೋಗಿ ಕಾಲು ನೋಡ ನನ್ನ ತಂಗಿ.
ಹಂಗಂದ್ರೆ ಏನು ಬೇಕ್ಯವ್ವ?
ಗೋಕಾಕ, ರಾಯಬಾಗ, ಕೆಂಪಟಿ, ಕೆರೂರ, ಜೋಡ್ಕುರುಳಿ, ಮುದೋಳ, ತಿನಿ, ಚಿಕ್ಕೋಡಿ, ಮಂದಲಿಪ್ರಿಗೆ, ಹೂಣಿಪ್ರಿಗೆ, ದೇವರಿಪ್ರಿಗೆ, ಸಾತ್ಯಾಳ, ದಿಂಡವಾರ, ಬೈರೋಡಿಗೆ, ಯಾವರ, ರಬ್ನಾಳ, ingaleshwar ಎಲ್ಲ ಬಿಟ್ಟು ಇಂಡಿ ಗ್ರಾಮಕ್ಕೆ ಬಂದು ಇಲ್ಲಿ ನಡೆದಿ ನೋಡೋಣ ತಾಯಿ.
ಹೌದು ಹೌದು.
ಏ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು, ಯಾರ್ಯಾರ ಮನೆಗೆ ಎಲ್ಲಿ ಕೊಟ್ರಿ ಬೇಡಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋರ್ದಾಗ ಇಂಥದೊಂದು ಮೀ ಸುಟ್ಟ್ಯಾದ ನೋಡ್ಯವ.
ಹೌದು ಹೌದು.
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ. ಯಾಕ್ರಿ, ಹೌದಲ್ರಿ? ಮತ್ತ ಒಂದ್ಸಲ ಇದು ಮಾಡ್ರಲ್ಲ, ಟಾಳಿ ಹೊಡ್ರಲ್ಲ, ಹೇಳಿ ಹೇಳಿ ಹೊಡ್ಸೋಳ ಚಟ ಬಿದ್ದದ್ರಿ ಗೌಡ್ರಿ ನಮಗ.
ಇಲ್ಲ, ಬರಬ್ಬರಿ ಐತ. ಹರಕ್ ಸೀರಿ ಬಣಿಮಿ ಅವ್ ಯಾರ ಒಂದ್ ಸ್ವಲ್ಪ ಏನ್ ಕಣಿಕಿ ಪಿಣಿಕಿ ಇದ್ರ ಕೊಡ್ರಿ, ಪಾಪ ಹೋತ ನಿನ್ನ.
ಸೀರೆ ಏನ್ ಬ್ಯಾಡ್ರಿ, ಒಂದ್ 2 ಲಕ್ಷ ರೂಪಾಯಿ ಕೊಡ್ರಿ.
ಗೌಡ್ರ, ಆಗಿನ ಕಾಲದಾಗ ಜವಾರಿ ಮಾಲ್ ಇತ್ತು, ಜವಾರಿ ಮಾಲ.
ಈಗ?
ಈಗ ಹ್ಯಾಬರೇಡ್ ಹುಟ್ಟ್ಯಾವ್ರಿ, ಹ್ಯಾಬರೇಡ.
ಅವಾಗ ಹೆಂಗ, ಈಗ ಹೆಂಗ?
ಆಗಿನ ಕಾಲದಾಗ ತಾಯಿ ತಂದೆ ಹಾಕಿರ್ತಕ್ಕಂತ ಮಾತು ಆಗಿನ ಕಾಲದಾಗ ಮಕ್ಕಳು ಮೀರ್ತಿದ್ದಿಲ್ಲ.
ಮೀರ್ತಿದ್ದಿಲ್ಲ.
ಈಗಿನ ಹೆಣ್ಣು ಮಕ್ಕಳು ಗಂಡಸ ಮಕ್ಕಳು ಹುಟ್ಟ್ಯಾರ ನೋಡ್ರಿ.
ಹೆಂಗದರ ಬಸಣ್ಣ?
ಮನೆ ಮುಂದೆ ಮಾರುತಿ ಕಾರ್ ಇರಬೇಕು, ದೊಡ್ಡ ಬಿಲ್ಡಿಂಗ್ ಮನೆ ಇರಬೇಕು, 20 ಎಕರೆ ಹೊಲ ಇರಬೇಕು, ನೌಕರಿ ಗಂಡ ಇರಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಹತ್ತಿ ಮಾರ್ ಫೋಟೋ ಗುಂಟಕ್ಕಿರ್ಬೇಕು. ಆಯ್ತ್ರಿ ದೇವ್ರ.
ಸಾಕು. ಇಲ್ಲಿ ಇನ್ನ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ಆರತಿಗೆ ಅನುಮತಿ ಮಾಡಿಕೊಡ್ಬೇಕು. ಅಲ್ರಿ, ಎಂಟರ ತನ ಇರಲ್ಲ ಕಡೆ. ಇನ್ನ ಅವ್ರಿಗೊಂದು ಹಚ್ತಾರಿ.
ಇಲ್ರಿ, ಬ್ಯಾಡ್ರಿ. ಹಂಗಾದ್ರೆ ಈಗ ಕೊಟ್ಟು ಬಿಡ್ರಿ, ನಮ್ಮ ಪಾಳೆ ಮುಗೀತು. ಇಲ್ರಿ, ನೋಡ್ರಿ, ನಾವು ಹೋಗ್ಬೇಕ್ರಿ ಬಾಗಲಕೋಟೆ ಜಿಲ್ಲಾಕ.